ಎಲ್ಲ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಆಸಕ್ತ ಕ್ರೀಡಾಪಟುಗಳಿಗೆ, ಮಕ್ಕಳಿಗೋಸ್ಕರ Summer Camp ಮಾಡುವಂಥ ಉದ್ದೇಶನ ಹಾಕ್ಕೊಂಡಿದ್ದೀವಿ. ರೆಗ್ಯುಲರ್ ಆಗಿ 21 ದಿನಗಳದ್ದು ಸಮ್ಮರ್ ಕ್ಯಾಂಪನ್ನು ಮಾಡಬೇಕು ಅಂತ ಉದ್ದೇಶ ಮಾಡಿದ್ದೀವಿ. ತುಂಬ ಸುಸಜ್ಜಿತವಾಗಿರುವಂಥ ಈಜುಕೊಳ ಇದಾಗಿದೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತ ಈ ಮೂಲಕ ನಾನು ಕೋರ್ಕೊಳ್ತೇನೆ. ನಾನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕಿ. ಇವತ್ತು ಬೆಂಗಳೂರು ದಕ್ಷಿಣ ತಾಲೂಕು ಹೊನಗನಹಟ್ಟಿ ಗ್ರಾಮದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಕ್ರೀಡಾಂಗಣದಲ್ಲಿ ಈಜುಕೊಳ ಉದ್ಘಾಟನೆಗೋಸ್ಕರ ಇಲ್ಲಿಗೆ ಬಂದಿರೋದು. ಇವತ್ತು ಈ ಕ್ರೀಡಾಂಗಣದಲ್ಲಿ ಈಜುಕೊಳ ಕಂಪ್ಲೀಟ್ ಆಗಿದೆ. ಈ ಸಮ್ಮರ್ ಕ್ಯಾಂಪನ್ನು ಇದೇ ಬೇಸಿಗೆ ರಜೆಯಲ್ಲಿ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಎಲ್ಲ ಆಸಕ್ತ ಕ್ರೀಡಾಪಟುಗಳಿಗೆ, ಮಕ್ಕಳಿಗೋಸ್ಕರ Summer Camp ಮಾಡುವಂಥ ಉದ್ದೇಶನ ಹಾಕ್ಕೊಂಡಿದ್ದೀವಿ. ಈ ಏಪ್ರಿಲ್ 1ರಿಂದ ರೆಗ್ಯುಲರ್ ಆಗಿ 21 ದಿನಗಳದ್ದು ಸಮ್ಮರ್ ಕ್ಯಾಂಪನ್ನು ಮಾಡಬೇಕು ಅಂತ ಉದ್ದೇಶ ಮಾಡಿದ್ದೀವಿ. ಜೊತೆಗೆ ಎಲ್ಲ ಗ್ರಾಮಸ್ಥರು ಮತ್ತು ಆಸಕ್ತ ಈಜುಪಟುಗಳು ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ರಿಯಾಯಿತಿ ದರದಲ್ಲಿ ಇದರದ್ದು ಎಂಟ್ರಿ ಫೀಸನ್ನು ಕೂಡ ಇಲಾಖೆಯಿಂದನೇ ಫಿಕ್ಸ್ ಮಾಡಿ ಮುಂಬರುವ ದಿನಗಳಲ್ಲಿ ಇಲ್ಲಿಂದ ಪ್ರತಿಭಾನ್ವಿತ ಈಜುಪಟುಗಳು ಹೊರಹೊಮ್ಮೋ ಉದ್ದೇಶಕ್ಕೋಸ್ಕರ ಮಾಡಿದ್ದೀವಿ. ಇದು 25 ಇಂಟು 21 ಮೀಟರ್ನ ಈಜುಕೊಳ ಆಗಿದೆ. ಇದು ನ್ಯಾಷನಲ್ ಸ್ಟ್ಯಾಂಡರ್ಡ್ ಟ್ರೈನಿಂಗ್ pool ಆಗಿದೆ. ಮತ್ತು ಒಂದು ಬೇಬಿ pool ಕೂಡ ಇದೆ. ತುಂಬ ಸುಸಜ್ಜಿತವಾಗಿರುವಂಥ ಈಜುಕೊಳ ಇದಾಗಿದೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತ ಈ ಮೂಲಕ ನಾನು ಕೋರ್ಕೊಳ್ತೇನೆ.
ಓಕೆ, ಇದಕ್ಕೆ ಏನಾದರೂ ಇಲ್ಲಿನ ಇದು ಫ್ಯಾಮಿಲಿ ಥರ ಬರೋದು ಅಥವಾ ಈ ಬೀಚ್ ಬರೀ ಯುವಕರು ಮಾತ್ರ, ಆ ಥರ ಯಾವ ಥರ ಮೇಡಮ್?
ಇಲ್ಲ, ಎಲ್ಲ ಈಜುಪಟುಗಳು ಮಕ್ಕಳಿಂದ ಹಿಡಿದು ಯಾರು ಆಸಕ್ತ ಈಜುಪಟುಗಳಿದ್ದಾರೆ ಅವರೆಲ್ಲರೂ ಇದರ ಉಪಯೋಗವನ್ನು ಪಡ್ಕೊಳ್ಬೋದು ಟ್ರೈನಿಂಗ್ ಪರ್ಪಸ್ಸಿಗೆ. ಮತ್ತು ಈಗಾಗಲೇ ಟ್ರೈನಿಂಗ್ ಕಲ್ತಿರುವಂಥವ್ರು ಮುಂದಿನ ಕ್ರೀಡೆಗೋಸ್ಕರ ಏನಾದ್ರು ಟ್ರೈನಿಂಗ್ ತಗೊಳ್ಳೋದು ಇತ್ತು ಕೂಡ ಅಂದ್ರೂ ಇದರ ಉಪಯೋಗವನ್ನು ಪಡ್ಕೊಳ್ಬೋದು. ಇದಕ್ಕೆ ಲೈಫ್ ಗಾರ್ಡ್ಸ್ಗಳನ್ನ ಮತ್ತು ಸೆಕ್ಯೂರಿಟಿಯನ್ನು ಒದಗಿಸ್ತಾ ಇದ್ದೀವಿ ಇಲಾಖೆಯಿಂದನೇ. ಮತ್ತು ಮುಂದಿನ ದಿನಗಳಲ್ಲಿ ತರಬೇತಿದಾರಗಳ ವ್ಯವಸ್ಥೆಯನ್ನು ಕೂಡ ಇಲಾಖೆಯಿಂದನೇ ಮಾಡ್ತಾ ಇದ್ದೀವಿ.
ಈಗ ಮೇಡಮ್, ಯಾರು ಇದಕ್ಕೆ ಬರಲ್ಲ, ಏನು ಸಮ್ಮರ್ ಕ್ಯಾಂಪಿಗೆ ಬರಲ್ಲ, 21 ಡೇಸ್ ಬರಲ್ಲ, ಯಾರೋ 1 ಅವರ್ ಬಂದು ಈಜ್ಕೊಂಡು ಹೋಗ್ತಾರೆ ವೀಕ್ಲಿ ಒನ್ ಟೈಮ್.
ಅದಕ್ಕೂ ಅವರ್ಲಿ ಬೇಸಿಸಲ್ಲಿ ಫೀಸನ್ನು ಫಿಕ್ಸ್ ಮಾಡಿ, ಅದು ಒಂದು ಕಮಿಟಿ ಇದೆ, ಸ್ಟೇಡಿಯಂ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ. ಅದಕ್ಕೆ MLA ಅವರು ಅಧ್ಯಕ್ಷರಾಗಿರ್ತಾರೆ. ಅವರ ಅಧ್ಯಕ್ಷತೆಯಲ್ಲಿ ಆ ಕಮಿಟಿನಲ್ಲಿ ಚರ್ಚೆ ಮಾಡಿ ಅವರಲ್ಲಿ ಎಷ್ಟು ಚಾರ್ಜ್ ಮಾಡಬೇಕಾಗತ್ತೆ ಪೇ ಆ್ಯಂಡ್ ಯೂಸಿಗೆ. ಮತ್ತು ಸಮ್ಮರ್ ಕ್ಯಾಂಪಿಗೆ ನಾವು ಉಚಿತವಾಗಿ ಸಮ್ಮರ್ ಕ್ಯಾಂಪನ್ನು ಆಯೋಜನೆ ಮಾಡಬೇಕು ಅಂತ ಇದೆ. ಜೊತೆಗೆ ಲಿಮಿಟೆಡ್ ಫೀಸನ್ನ ಮೇಲೆ ಕೂಡ ಕ್ಯಾಂಪ್ಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಇದರ ಉಪಯೋಗ ಯಾರು ಬೇಕಾದರೂ ಪಡ್ಕೊಳ್ಬೋದು.
ಮೇಡಮ್, ಇದರಲ್ಲಿ ಜಿಲ್ಲಾ ಮಟ್ಟ ಮತ್ತು ಇದು ತಾಲೂಕು ಮಟ್ಟದಲ್ಲಿ ಮತ್ತು ಸ್ಟೇಟ್ ಲೆವೆಲ್ ಹೋಗ್ಬೋದಾ, ಹೆಂಗೆ ಇದು ಯಾವ?
ನಮ್ಮ ನೀರಿನ ಸಮಸ್ಯೆ ಇದೆಯಲ್ಲ, ಯಾವ ಥರ ನಿಭಾಯಿಸ್ತೀರಾ?
ಹೌದು, ಮೊದಲು ಟ್ರೈನಿಂಗನ್ನು ಕೊಡ್ತೇವೆ. ಅವರು ಈಗಾಗಲೇ ಒಳ್ಳೆ ಈಜುಪಟುಗಳಾಗಿದ್ದರು ಅಂತಂದರೆ ಅವರ ಸರ್ಟಿಫಿಕೇಟ್ ಮೇಲೆ ಮುಂದೆ ಹೆಚ್ಚಿನ ತರಬೇತಿ ಅವರಿಗೆ ಅವಶ್ಯಕತೆ ಇತ್ತು ಅಂದರೆ ಅದಕ್ಕೂ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಇಲಾಖೆಯಿಂದನೇ.
ನಮ್ಮ ನೀರಿನ ಸಮಸ್ಯೆ ಇದೆಯಲ್ಲ, ಯಾವ ಥರ ನಿಭಾಯಿಸ್ತೀರಾ?
ಇನ್ನೇನು ಸದ್ಯಕ್ಕೆ ನೀರಿನ ಸಮಸ್ಯೆ ಅಂತೂ ಇದೆ. ಈಗ ನಮ್ಮದು ಒಂದು ಬೋರ್ ವರ್ಕಿಂಗಲ್ಲಿದೆ, ಅದನ್ನೇ ಈಗ ಸದ್ಯಕ್ಕೆ ಯೂಸ್ ಮಾಡಿದ್ದೀವಿ. ಮತ್ತು ಹೊರಗಡೆಯಿಂದ ಟ್ಯಾಂಕರಲ್ಲಿ ನೀರು ತರಿಸಿ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಬೋರ್ ಹಾಕೋ ಅಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಫಿಲ್ಟರ್ ವ್ಯವಸ್ಥೆ ಎಲ್ಲ ಇರೋದ್ರಿಂದ ನೀರು ಜಾಸ್ತಿ ಏನು ಖರ್ಚಾಗೋದಿಲ್ಲ ಮತ್ತು ವೇಸ್ಟ್ ಕೂಡ ಆಗೋದಿಲ್ಲ. ಫಿಲ್ಟರ್ಡ್ ವಾಟ್ರೇ ಇರೋದು ಇಲ್ಲಿ. ಅಂದರೆ ಸ್ಯಾನಿಟರಿ ವಾಟರ್ ಅಂತಲ್ಲ, ಇದೇ ನೀರನ್ನು ನಾವು ಫಿಲ್ಟರ್ ಮಾಡಿ ರೀಯೂಸ್ ಮಾಡೋದು.